ಶಿವಣಗಿಯಲ್ಲಿ ಅದ್ದೂರಿ ಜಾತ್ರೆಯೋ ಕ್ರೀಡೆಗಳೊಂದಿಗೆ ಉತ್ಸವಕ್ಕೆ ತೆರೆ. ಸೌಹಾರ್ದ ಮೆರೆದ ಗ್ರಾಮಸ್ಥರು. ಬೆಳೆ ಹೇಳಿಕೆ ಕೇಳಲು ಜನಸಾಗರ. ಬೆಳೆ ಹೇಳಿಕೆ ಕೇಳಲು ಆಗಮಿಸಿದ್ದ ಜನಸ್ತೋಮ ಮೈನವಿರೇಳಿಸುವ ಸಾಹಸ ಪ್ರದರ್ಶನ, ಕಣ್ಮನ ಸೆಳೆದ ಪಲ್ಲಕ್ಕಿ ಉತ್ಸವ, ಜೈಕಾರ ಹಾಕಿ ಸೌಹಾರ್ದ ಮೆರೆದ ಗ್ರಾಮಸ್ಥರು. ಭಾವೈಕ್ಯಕ್ಕೆ ಹೆಸರಾದ ಸಮೀಪದ ಶಿವಣಗಿ ಗ್ರಾಮದಲ್ಲಿ ಮೂರು ದೇವರ ಅದ್ದೂರಿ ಜಾತ್ರೆಯಲ್ಲಿ ಕಂಡುಬಂದ ದೃಶ್ಯಗಳಿವು. ಹದಿನೈದು ದಿನಗಳಿಂದ ನಡೆದಿದ್ದ ವೈಭವದ ಉತ್ಸವಕ್ಕೆ ಸಾಹಸ ಕ್ರೀಡೆಗಳೊಂದಿಗೆ ಗುರುವಾರ ವೈಭವದ ತೆರೆ ಎಳೆಯಲಾಯಿತು. ಗ್ರಾಮದ ಜಗದ್ಗುರು ರೇವಣಸಿದ್ದೇಶ್ವರ, ಮಲ್ಲಿಕಾರ್ಜುನ ಹಾಗೂ ಜಾನೇದೇವರ ಜಾತ್ರೆ ಸುತ್ತಲಿನ ಇಪ್ಪತ್ತಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಸೌಹಾರ್ದಕ್ಕೆ ಹೆಸರಾಗಿದೆ. ಹಿಂದೂ ಹಾಗೂ ಮುಸ್ಲಿಂ ಬಾಂಧವರು ಸಡಗರದಿಂದ ಉತ್ಸವ ಆಚರಿಸುತ್ತಾರೆ. ಗುರುವಾರ ಬೆಳಗ್ಗೆ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ, ಅಲಂಕಾರ ನಡೆಯಿತು. ಬೆಳಗ್ಗೆಯಿಂದ ಭಾರ ಎತ್ತುವ ಸ್ಪರ್ಧೆ, ಗಾಡಿ ಎಳೆಯುವ ಕಸರತ್ತು ಮತ್ತಿತರ ಸಾಹಸ ಕ್ರೀಡೆಗಳಲ್ಲಿ ಯುವಕರು ಬಿರು ಬಿಸಿಲನ್ನು ಲೆಕ್ಕಿಸದೆ ಭಾಗವಹಿಸಿದ್ದರು. ಸಂಜೆ ನಡೆದ ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಗಳಲ್ಲಿ ಅಸ್ಸಾಂ, ಮಹಾರಾಷ್ಟ್ರ, ತಮಿಳುನಾಡು ಮತ್ತಿತರ ರಾಜ್ಯಗಳ ಖ್ಯಾತ ಕುಸ್ತಿಪಟುಗಳು ಭಾಗವಹಿಸಿದ್ದರು. ಮಹಿಳೆಯರ ಕುಸ್ತಿ ಗಮನ ಸೆಳೆದವು. ಜಟ್ಟಿಗಳ ಕಾದಾಟ ವೀಕ್ಷಿಸಲು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರಿದ್ದರು. ವಿಜೇತರನ್ನು ಬಂಗಾರ ಹಾಗೂ ಬೆಳ್ಳಿ ಕಡಗಗಳೊಂದಿಗೆ ನಗದು ಬಹುಮಾನ ನೀಡಿ ಗೌರವಿಸಲಾಯಿತು. ಜಾನೇದೇವರಿಗೆ ಗಂಧ ಏರಿಸುವ ಮೂಲಕ ಉತ್ಸವಕ್ಕೆ ಚಾಲನೆ ನೀಡಲಾಗಿರುತ್ತದೆ. ನಂತರ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಅಗ್ನಿ ಹಾಯುವುದು, ರೇವಣಸಿದ್ದೇಶ್ವರ ವಿಶೇಷ ಪೂಜೆ ನಡೆಯಿತು. ಜಾತ್ರೆ ನಿಮಿತ್ತ ಎರಡು ದೇವಸ್ಥಾನಗಳಲ್ಲಿ ಪುರಾಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸುತ್ತಲಿನ ಹದಿನೈದು ಕಿಮಿ ವ್ಯಾಪ್ತಿಯ ಪಡಗಾನೂರು, ಆಹೇರಿ, ಹಡಗಲಿ, ಕಗ್ಗೋಡ, ಮದಭಾವಿ, ದೇವರಹಿಪ್ಪರಗಿ, ಹೊನ್ನುಟಗಿ, ಕುಮಟಗಿ ಮತ್ತಿತರ ಇಪ್ಪತ್ತಕ್ಕೂ ಹೆಚ್ಚು ಗ್ರಾಮಗಳ ಉತ್ಸವಕ್ಕೆ ಆಗಮಿಸಿದ್ದರು. ಅಕ್ಕನ ಬಳಗ ವತಿಯಿಂದ ಬೆಳಗ್ಗೆ ಪ್ರಾರ್ಥನೆ, ಸಂಜೆ ಪೌರಾಣಿಕ ನಾಟಕ ಪ್ರದರ್ಶನ, ರಾಮು ಮೆಲೋಡಿಸ್ನಿಂದ ರಸಮಂಜರಿ ಕಾರ್ಯಕ್ರಮ, ಕಿಂಗ್ ಬಾಯ್ಸ್ ತಂಡದಿಂದ ಚಿತ್ರವಿಚಿತ್ರ ಮದ್ದು ಸುಡುವ ಕಾರ್ಯಕ್ರಮ ನಡೆಯಿತು. ಗ್ರಾಮ ಹಾಗೂ ಸುತ್ತಲಿನ ಜನತೆ ವಿದೇಶಗಳಲ್ಲಿ ನೆಲೆಸಿದ್ದರು, ಸೇನೆಯಲ್ಲಿದ್ದರೂ ಜಾತ್ರೆ ಸಂದರ್ಭದಲ್ಲಿ ಆಗಮಿಸುತ್ತಾರೆ. ನಾಲ್ಕಾಣೆ ಮಳೆ, ಬಾರಾಣೆ ಗಾಳಿ. ಶಿವಣಗಿ ಜಾತ್ರೆಯಲ್ಲಿ ದೇವಸ್ಥಾನ ಅರ್ಚಕರು ಮುಳ್ಳಿನ ಮೇಲೆ ನಿಂತು ಹೇಳಿಕೆ ಹೇಳುವುದು ವಿಶೇಷವಾಗಿದೆ. ಈ ಭವಿಷ್ಯವಾಣಿ ಕೇಳಲು ಅಂದಾಜು ಲಕ್ಷ ಜನ ಆಗಮಿಸಿರುತ್ತಾರೆ. ಈ ಬಾರಿ ಬುಧವಾರ ಸಂಜೆ ನಡೆದ ಹೇಳಿಕೆಯಲ್ಲಿ ಮುಂಗಾರಿ ಸಜ್ಜೆ ಮುಂದು, ನಾಲ್ಕಾಣೆ ಮಳೆ, ಬಾರಾಣೆ ಗಾಳಿ, ಎಚ್ಚರ ಎಚ್ಚರ, ಮೂರು ಬಣ್ಣದ ಪಕ್ಷಿ ಗಗನಕ್ಕೆ ಹಾರತೈತೆ ಎಂದು ಭವಿಷ್ಯ ನುಡಿದರು. ಭಕ್ತರೆಲ್ಲ ಜೈಕಾರ ಕೂಗಿ ಭಕ್ತಿ ಮೆರೆದರು. ಪ್ರತಿಭಾವಂತ ವಿದ್ಯಾರ್ಥಿಗಳು ಹಾಗೂ ನೌಕರರನ್ನು ಸನ್ಮಾನಿಸಲಾಯಿತರಿಗೆ ಮಹಾಪ್ರಸಾದ. ಜಾತ್ರೆ ನಿಮಿತ್ತ ಗ್ರಾಮದ ಮೂರು ದೇವಸ್ಥಾನಗಳಲ್ಲಿ ಏ ಇಪ್ಪತ್ತೊಂದರಿಂದ ಮೇ ಎರಡರವರೆಗೆ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಕೈಗೊಳ್ಳಲಾಗಿತ್ತು. ಇದಕ್ಕಾಗಿ ಗ್ರಾಮದ ಪ್ರತಿ ಮನೆಯಿಂದ ಮಹಿಳೆಯರು ರೊಟ್ಟಿ ತಯಾರಿಸಿ ಕೊಡುತ್ತಿದ್ದರು.
ಪ್ರತಿದಿನ ಎರಡು ಸಾವಿರಕ್ಕೂ ಹೆಚ್ಚು ರೊಟ್ಟಿಗಳನ್ನು ತಯಾರಿಸಿ ನೀಡಲಾಗುತ್ತಿತ್ತು. ಇದರೊಂದಿಗೆ ಹೋಳಿಗೆ, ಶೇಂಗಾ ಹೋಳಿಗೆ, ಕಡಬು, ಬುಂದೆ ಹೀಗೆ ವಿಭಿನ್ನ ಪ್ರಸಾದ ವ್ಯವಸ್ಥೆಯನ್ನು ಭಕ್ತರಿಗೆ ಕಲ್ಪಿಸಲಾಗಿತ್ತು. ಮೂರು ದೇವಸ್ಥಾನ ಸೇರಿ ಪ್ರತಿದಿನ ಹತ್ತು ಸಾವಿರಕ್ಕೂ ಹೆಚ್ಚು ಜನ ಪ್ರಸಾದ ಸ್ವೀಕರಿಸಿದ್ದು ಕಂಡುಬಂತು. ಪುರವಂತರೊಂದಿಗೆ ಪಲ್ಲಕ್ಕಿ ಮೆರವಣಿಗೆ ನಡೆಯುವ ಸಂದರ್ಭದಲ್ಲಿ ಹರಕೆ ಹೊತ್ತವರು ಭಕ್ತರಿಗೆ ಪಾನಕ, ಮಜ್ಜಿಗೆ, ಸಿಹಿ ವಿತರಿಸಿ ಭಕ್ತಿ ಮೆರೆಯುತ್ತಾರೆ. ಈ ಗ್ರಾಮದಲ್ಲಿ ಜಾತ್ರೆ ನಿಮಿತ್ತ ಬುಧವಾರ ಸಂಜೆ ಮುಳ್ಳಿನ ಮೇಲೆ ನಿಂತು ಹೇಳಿಕೆ ಹೇಳುವ ಆಚರಣೆ ನಡೆಯಿತು.
ಇವಳಾಗಬೇಕು. ನಮ್ಮ ಸಮಾಜದ ಹಿರಿಯರು ಒಂದು ರೂಪಾಯಿಗಳ ಭಕ್ತಿ ಕಾಣಿಕೆಯನ್ನ ಕಾಣಿಕೆಯನ್ನ ಪರಮ ಪೂಜ್ಯರಿಗೆ ಸಲ್ಲಿಸಿರ್ತಾರೆ. ಅಭಿಷೇಕ ಅಂಬಿಗರ ಗುರುಗಳಿಗೆ ಐವತ್ತು ರೂಪಾಯಿಗಳ ಭಕ್ತಿ ಕಾಣಿಕೆಯನ್ನ ಸಲ್ಲಿಸಿರುತ್ತಾರೆ.
ಯಲ್ಲಪ್ಪ ರಾಠೋಡ ನಿವೃತ್ತ ಇಂಜಿನಿಯರ್ ಅವರು ಎರಡು ರೂಪಾಯಿಗಳ ಭರ್ತಿ ಕಾಣಿಕೆಯನ್ನ ಸಲ್ಲಿಸಿದ್ದಾರೆ. ವಿಠ್ಠಲ ಕರೆಯಪ್ಪ ಬಳ್ಳಾವರು ನಮ್ಮ ಸಮಾಜದ ಹಿರಿಯರು ಒಂದೂರು ರೂಪಾಯಿ ಒಂದು ಒಂದೂರ ಒಂದು ರೂಪಾಯಿ ಭಕ್ತಿ ಕಾಣಿಕೆ ಸಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಲಕ್ಷ್ಮಣಗೌಡ ರಾಯಗೌಡ ಬಿರಾದಾರ ಇವರಾದ್ರೂ ಕೂಡ ಒಂದೂರ ಐವತ್ತು ರೂಪಾಯಿಗಳ ಭಕ್ತಿ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ. ಆಯ್ತು ನೋಡ್ರೆ, ಚಂದ್ರಶೇಖರ ಭೂಷಪ್ಪ ಬಳ್ಳಾರಿಯವರ ಇವರಾದ್ರೂ ಕೂಡ ಐದು ನೂರು ರೂಪಾಯಿಗಳ ಭಕ್ತಿ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ ಪರಮ ಪೂಜ್ಯರಿಗೆ. ಹಾ, ಅನ್ನ ಪ್ರಸಾದವನ್ನು ತೆಗೆದುಕೊಂಡಿರ್ಬೇಕು. ಮತ್ತೆ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಹಾಗೆ ಬರಬೇಡ್ರಿ. ಮಡಿವಾಳಪ್ಪ ದ್ಯಾಮಗೊಂಡ ಸಾಕಿನ ಶಾಸಕರು ಇವರಾದ್ರೂ ಕೂಡ ಪರಮ ಪೂಜ್ಯರಿಗೆ ಮುನ್ನೂರು ರೂಪಾಯಿಗಳ ಭಕ್ತಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ವಿಶಾಲ ರಾಠೋಡ್ ಶಿವಣಗಿ ತಾಂಡ ಇಂಡಿಯನ್ ಆರ್ಮಿ ಒಂದು ನೂರ ಐವತ್ತು ರೂಪಾಯಿ ಪರಮ ಪೂಜ್ಯರಿಗೆ. ಹಾ, ನಮ್ಮ ಗ್ರಾಮದಲ್ಲಿ ಸತತ ಒಂಬತ್ತು ದಿನಗಳ ಕಾಲ ರೇವಣ ಸಿದ್ದೇಶ್ವರ ಪುರಾಣವನ್ನು ಮಂಡಿಸಿರ್ತಕ್ಕಂಥ ಚಿಕ್ಕನ ಮಾಸ್ತರವರು ಕೂಡ ಪರಮ ಪೂಜ್ಯರಿಗೆ ಒಂದು ರೂಪಾಯಿ ಭಕ್ತಿ ಕಾಣಿಕೆಯನ್ನ ನೀಡಿದ್ದಾರೆ. ತಿಮ್ಮಪ್ಪ ಪರಸಪ್ಪ ಸಾಕಿನ ಹಡಗಲಿ ಇವರಾದ್ರೂ ಕೂಡ ಪರಮ ಪೂಜ್ಯರಿಗೆ ಒಂದೂರ ಒಂದು ರೂಪಾಯಿ.
ಭಗವಂತ ಬಂಗಾರ ಕವರ ಇರ್ಲಿ.
ಹೇಳಪ್ಪ.
ಭೂಮಿ ತೂಕದ ಮಳೆ, ಭೂಮಿ ತೂಕದ ಬೆಳೆ,
ನೋಡ್ತಂದೆ ನೀನೆ.
ಮುಂಗಾರಿ ಸಜ್ಜು ಹಚ್ಚಲೆ ಗಾಳಿ ಬಾರಲೆ ನಾಲ್ಕನೇ ಮೈಯತ್ತಲೆ ಮುಚ್ಚ. ಮೂರು ಬಣ್ಣದ ಪಕ್ಷಿ ಗಗನಿಕ ಗಗನಿಕ.
ನಂಬಿಕೆ ನಂಬಿಕೆ ದುಡಿದ್ರು ಬಂಗಾರ ತಂದಲೇ ಸಾತು ಮುತ್ತಯ್ಯಾರ ಉಳಿಸಿದ್ದ.
ಕುಡಿಯಪ್ಪ ಅದ.
ಬಹಳ ಹತ್ತಿರ ಹತ್ರ. ಏ ಶಿವನಿಗೆ ಗ್ರಾಮ ಇಲ್ಲ ಬಂಗಾರ ಇಲ್ಲ ಬಂಗಾರ ಆಗುತ್ತ. ಬಹಳ ಹತ್ತಿರ ಹತ್ತಿರ. ಹಾಕಿದಳು.
ಜೋಳ ನಿಟ್ಲ ಮ್ಯಾನ್ ನಿಟ್ಟು ಹೊಟ್ಲಿ ಅಂತ ಹೊಂಡೇಪ. ಹತ್ತಿ ಸಾರದಾಗ ಬಂಗಾರ ಕಡೆ ಉದ್ ನೋಡೇಪ. ಜೋಳದ ಗಣ್ಣಿಂದ ಗೋಧಿ ಕಳ್ಳಿ ನಾಲ್ಕು ಮೂಲಿ ಸುತ್ತ ನೋಡಕರೆಗೆ ಮೂಲೆ ಕಸರು ಕೂತ್ ನೋಡೇಪ.
ಕುಡಿಯಪ್ಪ ಆಧಾರ ಬಯಲು ಮಾಡಿ ತಂದೆ.
ತುಂಬಿ ಹೊಳೆ ಬಗಲಾಗ ಹಿಡದ ಪಾರ್ ಮಾಡ್ತತೆ ಹಿಡಿಯೋಣ. ಸುನೀಲ್ ಕುಮಾರ್ ಅರ್ಜುನ ರೊಟ್ಟೆ ಯಪ್ಪ ಅಂದೆ. ತುರ್ತೋಡಿ ಮುರುಗ ಸಾಗಾಯ್ತು, ಹೊಸಾಪನ್ ರಸ ಬುಲ್ಗುರ್ಗಾಯ್ತು. ರಾಸು ರಾಸು ಆಗ್ತದಪ್ಪ. ಮುಂಗಾರು ಒಳಗ ಸಜ್ಜೆ ಹಸಿರು ಹಸಿರು ಎತ್ತೊಂಡೇಪ. ತೊಗರಿ ಮೇಲ್ಗೈ ಎತ್ ನೋಡೇಪ. ಬಾಳಪ್ಪ ಲಕ್ಷ್ಮಣ ಕೊಟ್ಟು ಎರಡು ನೂರು ರೂಪಾಯಿಗಳ ಭಕ್ತಿ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ.
ಮಾಣಿಕಪ್ಪ ದೊಡ್ಡಮನೆ ನಮ್ಮ ಗ್ರಾಮದ ಹಿರಿಯರಾದಂಥವ್ರು ಅವರಾದ್ರೂ ಕೂಡ ಎರಡು ನೂರು ರೂಪಾಯಿಗಳ ಭಕ್ತಿ ಕಾಣಿಕೆ.
ಮೊದಲಿಗೆ ಜಗದಾದಿಗುರು ಜಗದ್ಗುರು ರೇವಣಸಿದ್ದೇಶ್ವರ ಪಾದಗಳಲ್ಲಿ ಅರಿಕೆ ಮಾಡಿಕೊಂಡು ಈ ಬಿಜಾಪುರ ತಾಲೂಕು ಪೈಕಿ ಶಿವಣಗಿ ಗ್ರಾಮ ಈ ಒಂದು ಸೌಹಾರ್ದತೆಯ ಜಾತ್ರೆಯನ್ನು ಪ್ರತಿ ವರ್ಷವೂ ಕೂಡ ಈ ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇದು ಊರ ಜಾತ್ರೆ ಅಂತ ಹೇಳಿ ಕರಿತೀವಿ. ಇಲ್ಲಿ ಊರ ಜಾತ್ರೆ ಅನ್ನೋದಕ್ಕೆ ಪ್ರಮುಖ ಕಾರಣ ಅಂತಂದರೆ ಸೌಹಾರ್ದತೆ. ಸೌಹಾರ್ದತೆ ಹೆಂಗಂತಂದರೆ ಹಿಂದೂ ಮುಸ್ಲಿಂ ಕ್ರೈಸ್ತ ಭೇದ ಭಾವ ಇಲ್ಲದೇ ಕೂಡ ಇಸ್ಲಾಂ ಧರ್ಮದ ಜಾನೆ ಸಾಹೇಬ್ ಮತ್ತು ಹಾಲುಮತ ಸಮಾಜದ ಜಗದ್ಗುರು ರೇವಣಸಿದ್ದೇಶ್ವರ ಮತ್ತು ಲಿಂಗಾಯತ್ ಸಮಾಜದ ಮಲ್ಲಿಕಾರ್ಜುನ ದೇವಸ್ಥಾನವನ್ನು ಎಲ್ಲರೂ ಕೂಡಿ ಒಂದೇ ದಿನ ಈ ಕಾರ್ಯಕ್ರಮವನ್ನು ಅಂದರೆ ಬೆಳಿಗ್ಗೆ ಸತತವಾಗಿ ಒಂಬತ್ತು ದಿನ ಇಲ್ಲಿ ಪುರಾಣ ಕಾರ್ಯಕ್ರಮ ನಡೀತಾ ಇದೆ. ಆ ಒಂಬತ್ತು ದಿನ ಪುರಾಣ ಕಾರ್ಯಕ್ರಮದ ನಂತರ ಒಂದು ದಿನ ಏನಾಗ್ತದೆ ಅಂತಂದರೆ ನಿನ್ನೆ ಸಂಜೆ ಇಲ್ಲಿ ಮಂಗಳವಾಯಿತು, ಪುರಾಣ ಮಂಗಳ ಮಾಡಿಕೊಂಡು ಇವತ್ತಿಂದ ಬೆಳಿಗ್ಗೆ ಕುಂಭಮೇಳದೊಂದಿಗೆ ಇಲ್ಲಿ ಈ ಗ್ರಾಮದ ಶಿವಣಿಗೆ ಗ್ರಾಮದ ಸುತ್ತಮುತ್ತಲು ಅನೇಕ ಗ್ರಾಮಗಳ ದೇವಾನು ಪಲ್ಲಕ್ಕಿಗಳನ್ನು ಇಲ್ಲಿ ತೆಗೆದುಕೊಂಡು ಬಂದು ಗ್ರಾಮದಲ್ಲಿ ಎಲ್ಲ ದೇವಾನುದೇವತೆಗಳ ಒಂದು ಭಂಡಾರದ ಮೆರವಣಿಗೆ ಆಗುತ್ತೆ. ಕುಂಭದೊಂದಿಗೆ ಆರತಿಯೊಂದಿಗೆ ಮೆರವಣಿಗೆ ಮಾಡಿಕೊಂಡು ಬಂದು ಸೊ ಬೆಳಿಗ್ಗೆ ಮಲ್ಲಿಕಾರ್ಜುನ ದೇವಸ್ಥಾನದ ಮುಂದೆ ಅಗ್ನಿ ಹೋಮವನ್ನು ಅಂದರೆ ಅಗ್ನಿಯನ್ನು ತೊಳಿತಕ್ಕಂಥದ್ದು. ನಾವೇನು ಹೇಳ್ತೀವಿ ಅಂತಂದ್ರೆ ಇದು ಹೇಳ್ತೀವಲ್ರಿ ಅಗ್ಗಿ ಹಾಯೋದು, ಗ್ರಾಮದ ಭಾಷೆಯಲ್ಲಿ ಹೇಳ್ಬೇಕಾ ಅಗ್ಗಿ ಹಾಯ್ತಕ್ಕಂಥ ಒಂದು ಕಾರ್ಯಕ್ರಮ ನಡೀತದೆ. ಆನಂತರ ಸಾಯಂಕಾಲ ಜಗದ್ಗುರು ರೇವಣಸಿದ್ದೇಶ್ವರ ಒಂದು ಪಾದಗಟ್ಟಿ ಸನ್ನಿಧಿಯಲ್ಲಿ ಈ ಹುಚ್ಚಾಯಪ್ಪರ ಶಿಶುಮಗ ಬಸಯ್ಯಜ್ಜನವರು ಏನು ಮಾಡ್ತಾರೆ ಅಂತಂದ್ರೆ ಮುಳ್ಳಕಂಟಿ ಮೇಲೆ ಹೇಳಿಕೆಯನ್ನು ಮಾಡ್ತಕ್ಕಂಥ ಅಂದ್ರೆ ಭವಿಷ್ಯವಾಣಿಯನ್ನು ನುಡಿತಕ್ಕಂಥದ್ದು. ಸೊ ಆ ರೀತಿಯಾಗಿರ್ತಕ್ಕಂಥ ಅಂದರೆ ಸತತವಾಗಿ ಒಂಬತ್ತು ದಿನಗಳ ಈ ಕಾರ್ಯಕ್ರಮವನ್ನು ಎಡೆಬಿಡದೆ ನಡೀತಾ ಇದೆ. ಇವತ್ತು ಸಾಯಂಕಾಲ ಈಗ ಮುಳ್ಳು ಹೇಳಿಕೆ ಆದ ನಂತರ ಈಗ ರಸಮಂಜರಿ ಕಾರ್ಯಕ್ರಮ, ಮದ್ದು ಸುಡುವುದು ಮತ್ತು ರಾತ್ರಿ ನಮ್ಮ ಗ್ರಾಮ ದೇವರಾಗಿರ್ತಕ್ಕಂಥ ರೇವಣಸಿದ್ದೇಶ್ವರ ಪಾದಗಟ್ಟಿಯಲ್ಲಿ ಭವ್ಯವಾಗಿರ್ತಕ್ಕಂಥ ನಾಟಕ ಕಾರ್ಯಕ್ರಮ ಕೂಡ ಇದೆ. ನಾಳೆ ಬೆಳಿಗ್ಗೆ ಅಂದರೆ ಒಂದನೇ ತಾರೀಕು ಬೆಳಿಗ್ಗೆ ಏನಾಗ್ತದೆ ಅಂತಂದರೆ ಗ್ರಾಮದಲ್ಲಿ ಶಕ್ತಿ ಪ್ರದರ್ಶನಗಳು ಕೂಡ ನಡೀತಾ ಇದೆ. ಅಂದರೆ ವಜ್ಜಿ ಎತ್ತಕ್ಕಂಥದ್ದು, ಗುಂಡು ಎತ್ತಕ್ಕಂಥದ್ದು ಮತ್ತು ಸಂಗ್ರಾಣಿ ಕಲ್ಲು ಎತ್ತಕ್ಕಂಥದ್ದು, ವಿವಿಧ ರೀತಿಯಾಗಿರ್ತಕ್ಕಂಥ ಒಂದು ವಜ್ಜಿ ಎತ್ತಕ್ಕಂಥ ಕಾರ್ಯಕ್ರಮಗಳು ಕೂಡ ಇದೆ. ಅದರ ಜೊತೆಗೆ ಸಾಯಂಕಾಲ ಏನಾಗ್ತದೆ, ಜಂಗಿ ನಿಕಾಲಿ ಕುಸ್ತಿ ಅಂದರೆ ರಾಜ್ಯದ ವಿವಿಧ ಮೂಲಗಳಿಂದ ಬಂದಿರತಕ್ಕಂಥ ಪೈಲ್ವಾನರು ಇಲ್ಲಿ ರಾಷ್ಟ್ರ ರಾಜ್ಯದಿಂದ ರಾಷ್ಟ್ರ ಮಟ್ಟದಿಂದ ಗುರುತಿಸ್ಕೊಂಡಿರ್ತಕ್ಕಂಥ ಪೈಲ್ವಾನರು ಕೂಡ ಬಂದು ಇಲ್ಲಿ ಏನಾಗ್ತದೆ ಅಂತಂದರೆ ಭವ್ಯವಾಗಿರ್ತಕ್ಕಂಥ ಕುಸ್ತಿ ಕಾರ್ಯಕ್ರಮ ನಡೀತದೆ. ಮತ್ತು ರಾತ್ರಿ ಅಲ್ಲಿ ಕೂಡ ಒಂದು ನಾಟಕ ಕಾರ್ಯಕ್ರಮ ಇದೆ. ಹೀಗಾಗಿ ಶಿವಣಗಿ ಗ್ರಾಮದಲ್ಲಿ ಒಂಬತ್ತು ದಿನಗಳ ವಿವಿಧ ರೀತಿಯಾಗಿರ್ತಕ್ಕಂಥ ಕ್ರಮ ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಂಡು ಏನಾಗ್ತದೆ ಅಂತಂದರೆ ಬಹಳ ಸಡಗರ ಸಂಭ್ರಮದಿಂದ ಈ ಗ್ರಾಮ ದೇವತೆಯ ಜಾತ್ರೆಯನ್ನು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ನನ್ನ ಹೆಸರು ರಾಜಶೇಖರ ಔಜಿ, ಶಿವಣಗಿ ಗ್ರಾಮ ಪಂಚಾಯತ್ ಸದಸ್ಯರು. ನಮಸ್ಕಾರ.
ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಶಿವಣಗಿ ಗ್ರಾಮ ಇದು ಬಹಳ ವರ್ಷಗಳಿಂದಲೂ ಕೂಡ ಈ ಒಂದು ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡು ಬಂದಿದೆ. ನಮ್ಮ ಪೂರ್ವಜರು ಅವರು ಯಾವ ನಿಟ್ಟಿನಲ್ಲಿ ಯೋಚಿಸಿದರೋ ಗೊತ್ತಿಲ್ಲ. ಇದು ಹೆಂಗಪ್ಪ ಅಂತ ಕೇಳಿದ್ರೆ ಬಹುಶಃ ಇದು ಸದ್ಗುರು ರೇವಣ ಸಿದ್ದೇಶ್ವರ, ಮಲ್ಲಿಕಾರ್ಜುನ ಹಾಗೂ ಜಾನೆ ಸಾಹೇಬರು, ಹೀಗೆ ಎಲ್ಲ ಪ ಗ್ರಾಮದ ಪ್ರತಿಯೊಬ್ಬರು, ಪ್ರತಿಯೊಬ್ಬ ಜನಾಂಗದ ಎಲ್ಲರೂ ಕೂಡ ಗುರು ಹಿರಿಯರು ಕೂಡಿ ಮಾಡ್ತಕ್ಕಂಥ ಒಂದು ಭಾವೈಕ್ಯದ ಜಾತ್ರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಆ ಪೂರ್ವಜರು ನಮ್ಮ ಬಳವಳಿಯನ್ನು ಬಿಟ್ಟು ಹೋಗಿದ್ದಾರೆ. ನಾವು ಕೂಡ ಆ ಒಂದು ಪದ್ಧತಿಯನ್ನು ಅನುಸರಿಸಿಕೊಂಡು ಈ ಮೂರು ದೇವರುಗಳ ತ್ರಿಸಂಗಮ ಜಾತ್ರೆಯನ್ನು ಅದೇ ರೀತಿಯಾಗಿ ನಾವು ಭಾವೈಕ್ಯತೆಯನ್ನು ಇಂದ ಈ ಜಾತ್ರೆಯನ್ನು ನಾವು ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಅದೇ ರೀತಿಯಾಗಿ
ಸರೂರ ಗುರುವ ರೇವಣ ಸಿದ್ಧರ ಶಾಂತ ಮುತ್ತಯ್ಯನಾದ ಹುಚ್ಚಯ್ಯ ಮುತ್ತನ ಶಿಶಿಮಗ ಅವರು ಇಲ್ಲಿ ಶಿವಣಿಗೆ ಬಂದು ಸ್ಥಾಪನೆ ಮಾಡಿ ಈ ಮುಳ್ಳಕಂಟಿ ಹೇಳಿಕೆಯನ್ನು ನಮ್ಮ ಎಲ್ಲ ಭಕ್ತಾದಿಗಳಿಗೆ, ನಮ್ಮ ಶಿಶು ಮಕ್ಕಳಿಗೆ ದಾರಿಯನ್ನು ತೋರಿಸಿ ನಮ್ಮ ಉದ್ಧಾರವನ್ನು ಮಾಡಿ ಮ ಬಂಜಿಗೆಯನ್ನು ಮಕ್ಕಳ ಕೊಟ್ಟು ಅವ್ರ ಸಂತಾನವನ್ನು ನೀಡಿ ಮುಂದೆ ಆಗಿ ಹೋಗುವಂಥ ಪವಾಡಗಳನ್ನು ತಿಳಿಸಿ ಕೊಟ್ಟಂಥ ನಮ್ಮ ಹುಚ್ಚ ಮು ಹುಚ್ಚಯ್ಯಪ್ಪರಿಗೆ ಶರಣ ಶರಣಾರ್ಥಿ. ನಮ್ಮ ಹೆಸರು ಅಮೀನ ಪೂಜಾರಿ.